ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಗಣರಾಜ್ಯೋತ್ಸವದ ನಿಮಿತ್ತ ಗಣರಾಜ್ಯೋತ್ಸವದ ಒಂದು ವಿಶೇಷ ಭಾಷಣ, ಮಕ್ಕಳು ಯಾವ ರೀತಿ ಭಾಷಣವನ್ನು ತಯಾರಿ ಮಾಡ್ಕೋ ಮಾಡ್ಕೋಬೇಕು ಹಾಗೂ ಒಂದು ಸ್ಕೂಲಲ್ಲಿ ಮಕ್ಕಳು ಯಾವ ರೀತಿ ಭಾಷಣ ಮಾಡಬೇಕು ಎಂಬುದರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಇದಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮೊದಲನೇದಾಗಿ ಎಲ್ಲರಿಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ ಹಾಗೂ ನನ್ನ ಶಾಲೆಯ ಎಲ್ಲ ಸಹ ಶಿಕ್ಷಕರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ನನ್ನ ಮುಂಜಾನೆಯ ನಮಸ್ಕಾರಗಳನ್ನು ತಿಳಿಸುತ್ತೇನೆ ಹಾಗೂ ನಮ್ಮ ಶಾಲೆಯ ಅಧ್ಯಕ್ಷರಾದಂಥ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ ಹಾಗೂ ನನ್ನ ಎಲ್ಲ ಸಹೋ ಎಲ್ಲ ಒಂದು ಊರಿನ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ ಹಾಗೂ ನನ್ನೆಲ್ಲ ಸಹೋದರ ಸಹೋದರಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂದು ಗಣರಾಜ್ಯೋತ್ಸವದ ನಿಮಿತ್ತ ಒಂದು ಚಿಕ್ಕ ಭಾಷಣ ಮಾಡುತ್ತೇನೆ. ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದು ಯೂಟ್ಯೂಬಲ್ಲಿ ಮಾಡ್ತಾ ಇದ್ದೇನೆ ಅನ್ನೋ ಕಾರಣಕ್ಕ ಕಾರಣಕ್ಕೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದೇನೆ. ನೀವು ಕೂಡ ವೇದಿಕೆ ಮೇಲೆ ಈ ರೀತಿ ಹೇಳಬೇಡಿ. ಎಲ್ಲರಿಗೂ ನಮಸ್ಕಾರಗಳಷ್ಟು ತಿಳಿಸಿ ಇಂದು ಜನವರಿ ಇಪ್ಪತ್ತಾರು, ಇಂದು ಒಂದು ಗಣರಾಜ್ಯೋತ್ಸವ ದಿನ. ಈ ದಿನ ನಮಗೆ ಒಂದು ಸಂಭ್ರಮದ ದಿನ ಅಂತ ಹೇಳುತ್ತಾ ಭಾಷಣ ಪ್ರಾರಂಭಿಸಿ. ನಾನು ಐ ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಿ? ನೀವು ಹತ್ತನೇ ತರಗತಿಯೋ ಅಥವಾ ಐದನೇ ತರಗತಿಯೋ ಆ ತರಗತಿ ಮೆನ್ಷನ್ ಮಾಡಿ. ನಾನು ಹತ್ತನೆಯ ತರಗತಿ ವಿದ್ಯಾರ್ಥಿ, ನನ್ನ ಹೆಸರು ಪೂಜಾ. ಈ ರೀತಿ ನಿಮ್ಮ ನಿಮ್ಮ ಹೆಸರನ್ನು ಹೇಳುತ್ತಾ ಭಾಷಣ ಪ್ರಾರಂಭಿಸಿ. ಇಂದು ಜನವರಿ ಇಪ್ಪತ್ತಾರು, ಈ ದಿನ ನಮಗೆ ಒಂದು ಸಂಭ್ರಮದ ದಿನ. ಈ ದಿನ ನಮಗೆ ಗಣರಾಜ್ಯೋತ್ಸವ ದಿನ. ಈ ದಿನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಒಂದು ಗಣರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾ ಬಂದಿದ್ದೇವೆ ಅಂತ ಹೇಳುತ್ತಾ ಭಾಷಣ ಪ್ರಾರಂಭಿಸಿ. ನಿಮಗೆ ಗೊತ್ತಿರುವಂತಹ ಮುಖ್ಯ ಮುಖ್ಯ ಅಂಶಗಳನ್ನು ಹೇಳುತ್ತಾ ಭಾಷಣ ಮಾಡಿ. ನಾನು ಇಲ್ಲಿ ಒಂದೆರಡು ಮೂರು ಪಾಯಿಂಟ್ಗಳನ್ನು ಬರೆದಿದ್ದೇನೆ. ನೀವು ತಲೆಯಲ್ಲಿ ಕರೆಕ್ಟಾಗಿ ನೆನಪಿಟ್ಕೊಂಡು ಹೋಗಿ ವೇದಿಕೆ ಮೇಲೆ ಭಾಷಣ ಮಾಡ್ತಾ ಹೋಗಿ. ನಿಮಗೆ ಒಂದು ಅಂಶ ಯಾವುದಾದ್ರೂ ನೆನಪು ಬರಲಿಲ್ಲ ಅಂದ್ರೆ ಅಲ್ಲೇ ಬಿಟ್ಬಿಡಿ, ಮುಂದಿನ ಅಂಶವನ್ನು ತಗೊಂಡು ಭಾಷಣ ಮಾಡಿ. ಆದ್ರೆ ಭಾಷಣ ಮಾಡುವಾಗ ಸಡನ್ ಆಗಿ ಸಡನ್ ಆಗಿ ನಿಂತು ಬಿಡಬೇಡಿ. ಆಗ ಅಂತಾರೆ ಈ ಹುಡುಗನಿಗೆ ಭಾಷಣ ಮಾಡೋದಕ್ಕೆ ಬರುವುದಿಲ್ಲ ಅಂತ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಿಮ್ಗೆ ಭಾಷಣ ಮಾಡೋದಕ್ಕೆ ಬರ್ತಾ ಇಲ್ಲ ಅಂದ್ರೆ, ಯಾವ ವಿಷಯ ನೆನಪು ಬರ್ತಾ ಇಲ್ಲ ಅಂದ್ರೆ ಆಗಿನಾಗ ಸಡನ್ಲಿ ಅದನ್ನ ಬಿಟ್ಟು ನೆಕ್ಸ್ಟ್ ವಿಷಯ ತಗೊಂಡು ಭಾಷಣ ಮಾಡ್ತಾ ಹೋಗ್ಬೇಕು. ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಕರೀತಾರೆ.
ನಮ್ಮ ಭಾರತೀಯ ಸಂವಿಧಾನದ ಪಿತಾಮಹ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತ್ತು. ಅಂದಿನಿಂದ ನಾವು ಜನವರಿ ಇಪ್ಪತ್ತಾರು ಈ ದಿನವನ್ನು ಗಣರಾಜ್ಯೋತ್ಸವ ದಿನವೆಂದು ಆಚರಣೆ ಮಾಡುತ್ತೇವೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು ಆಗಸ್ಟ್ ಹದಿನೈದರಂದು ಹತ್ತೊಂಬತ್ತು ನೂರ ನಲವತ್ತೇಳರಂದು. ಆದ್ರೆ ನಮಗೆ ಗಣರಾಜ್ಯೋತ್ಸವ ದಿನ ಸಿಕ್ಕಿರ್ಲಿಲ್ಲ, ನಮಗೆ ಒಂದು ಸಂವಿಧಾನ ಇರಲಿಲ್ಲ. ಆದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ, ಅಖಂಡವಾದಂತ ಒಂದು ದೊಡ್ಡ ಸಂವಿಧಾನವನ್ನು ರೂಪಿಸಿಕೊಟ್ರು. ಆ ಒಂದು ನೆನಪಿಗಾಗಿ ನಾವು ಪ್ರತಿ ವರ್ಷ ಜನವರಿ ಇಪ್ಪತ್ತಾರನ್ನು ಗಣರಾಜ್ಯೋತ್ಸವ ದಿನವೆಂದು ಆಚರಣೆ ಮಾಡುತ್ತಾ ಹೋಗುತ್ತಿದ್ದೇವೆ. ಗಣರಾಜ್ಯೋತ್ಸವ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಪ್ರತಿ ಒಂದು ಸರ್ಕಾರಿ ಕಚೇರಿ, ಶಾಲಾ ಕಾಲೇಜು, ಸಂಘ ಸಂಸ್ಥೆ ಎಲ್ಲ ಕಡೆ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇದು ನಮಗೆ ಎಪ್ಪತ್ತೇಳನೆಯ ಒಂದು ಗಣರಾಜ್ಯೋತ್ಸವ ದಿನ. ಗಣರಾಜ್ಯೋತ್ಸವ ದಿನ ದೇಶದ ಪ್ರಗತಿಯ ಬಗ್ಗೆ ಮೆಲುಕು ಹಾಕುವ ದಿನ. ದೇಶದ ಪ್ರಗತಿಯ ಬಗ್ಗೆ ಮೆಲುಕು ಹಾಕುವ ಒಂದು ದಿನ ಯಾವುದಂದ್ರೆ ಅದು ಗಣರಾಜ್ಯೋತ್ಸವ ದಿನ. ರಾಷ್ಟ್ರಾಧ್ಯಕ್ಷರು ಭಾರತದ ಅಭಿವೃದ್ಧಿಗೆ ಸಂಬಂಧಿಸಿದ ಹೊಸ ಹೊಸ ವಿಚಾರಗಳನ್ನು ಜನತೆಗೆ ಸಂದೇಶ ನೀಡುತ್ತಾರೆ. ಶಾಲಾ ಕಾಲೇಜು, ಸರ್ಕಾರಿ ಕಚೇರಿಗಳು, ಸಂಘ ಸಂಸ್ಥೆಗಳು ಇದರ ಪ್ರಯುಕ್ತ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ ಹಾಗೂ ಸಿಹಿ ತಿನಿಸುಗಳನ್ನು ಹಂಚುತ್ತಾರೆ. ಒಂದು ಹಬ್ಬದಂತೆ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲದೆ ನವದೆಹಲಿಯಲ್ಲಿ ಪ್ರಭಾತ ಪೇರಿ, ಶಸ್ತ್ರಾಸ್ತ್ರಗಳ ಪಡೆಗಳ ಪ್ರಭಾತ ಪೇರಿ ನಡೆಸಲಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ದೇಶದ ಉನ್ನತಿಗಾಗಿ ತಮ್ಮ ಜೀವನವನ್ನೇ ಬಲಿದಾನ ಮಾಡಿದಂತ ಮಹಾನ್ ಹೋರಾಟಗಾರರಿಗೆ, ಸೈನಿಕರಿಗೆ ಎಲ್ಲರಿಗೂ ಇಂದು ಗೌರವ ಸಲ್ಲಿಸುವ ದಿನವಾಗಿದೆ. ಅವರಿಗೆ ನನ್ನ ಮತ್ತೊಮ್ಮೆ ಧನ್ಯವಾದ. ಎಲ್ಲ ನನ್ನ ದೇಶಕ್ಕಾಗಿ ಜೀವವನ್ನೇ ತ್ಯಾಗ ಮಾಡಿದಂಥ ಮಹಾನ್ ಹೋರಾಟಗಾರರಾಗಿರ್ಬೋದು, ಸೈನಿಕರಾಗಿರ್ಬೋದು, ಎಲ್ಲರಿಗೂ. ಹಾಗೂ ಈ ರೈ ನಮ್ಮ ದೇಶದ ಬೆನ್ನೆಲುಬು ಅಂದರೆ ರೈತರು, ಅವರಿಗೆ ಕೂಡ ನನ್ನ ಕೊನೆಯದಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಭಾಷಣ ಮುಗಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.